ಇನ್ನು ಬೆಂಗಳೂರು ಬ್ಲಾಸ್ಟ್ನ ಶಂಕಿತ ಆತ ಬೆಂಗಳೂರು ಟು ಬಳ್ಳಾರಿ ಪ್ರಯಾಣ ಬೆಳೆಸಿದ್ದ ಅನ್ನೋದ್ರ ಬಗ್ಗೆ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಬಳ್ಳಾರಿ ಬಸ್ ನಿಲ್ದಾಣದಲ್ಲಿ ಬಾಂಬರ್ ಓಡಾಟ ನಡೆಸಿರೋ ಮಾಹಿತಿಯನ್ನ ಪಡೆದಿದ್ದಾರೆ ತನಿಖಾಧಿಕಾರಿಗಳು. ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ಎಕ್ಸ್ಕ್ಲೂಸಿವ್ ಫೋಟೋ ಸಿಕ್ಕಿದೆ. ಬೆಂಗಳೂರಿನಿಂದ ಬಸ್ನಲ್ಲಿ ಪರಾರಿಯಾದಂತಹ ಬಾಂಬರ್ ಬಳ್ಳಾರಿಯ ಬಸ್ ನಿಲ್ದಾಣದಲ್ಲಿ ಕಾಣಿಸಿಕೊಂಡ. ಬೆಂಗಳೂರಿನಿಂದ ಬಸ್ನಲ್ಲಿ ಪ್ರಯಾಣ ಬೆಳೆಸಿದಂತಹ ಶಂಕಿತ ಅಲ್ಲಿಂದ ಪರಾರಿಯಾಗಿ ಬಳ್ಳಾರಿಯ ಬಸ್ ನಿಲ್ದಾಣದಲ್ಲಿ ಕಾಣಿಸಿಕೊಂಡ ಆ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಬಳ್ಳಾರಿಯ ಬಸ್ ನಿಲ್ದಾಣದಲ್ಲಿ ಶಂಕಿತ ಬಾಂಬರ್. ಮಾರ್ಚ್ 1ರಂದು ರಾತ್ರಿ ಬಳ್ಳಾರಿಯಲ್ಲಿ ಬಾಂಬರ್ ಓಡಾಟ ನಡೆಸಿದ್ದಾನೆ. ಆ ಬಗ್ಗೆ ಎನ್ಐಎ ಅಧಿಕಾರಿಗಳು ಮಾಹಿತಿಯನ್ನ ಕಲೆಕ್ಟ್ ಮಾಡಿಕೊಂಡಿದ್ದಾರೆ. ಸಿಸಿ ಕ್ಯಾಮೆರಾ ಆಧರಿಸಿ ಈಗ ತನಿಖೆಯನ್ನ ನಡೆಸ್ತಾ ಇದ್ದಾರೆ ಎನ್ಐಎ ಅಧಿಕಾರಿಗಳು. ಬೆಂಗಳೂರಿನಿಂದ ಅನೇಕ ಬಸ್ಸನ್ನ ಚೇಂಜ್ ಮಾಡಿ ಮಾಡಿ ಬಳ್ಳಾರಿಗೆ ಬರ್ತಾನೆ ಶಂಕಿತ ಬಾಂಬರ್. ಬಳ್ಳಾರಿಯ ಬಸ್ ನಿಲ್ದಾಣದಲ್ಲಿ ಓಡಾಟ ನಡೆಸಿದ್ದಾನೆ. ಆ ಕುರಿತಾಗಿ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ ಎನ್ಐಎ ಟೀಮ್. ಬೆಂಗಳೂರಿನಲ್ಲಿ ಓಡಾಟ, ಬೆಂಗಳೂರಿನ ಬಿಎಂಟಿಸಿ ಬಸ್ನಲ್ಲಿ ಇಡೀ ದಿನ ಪ್ರಯಾಣವನ್ನ ಬೆಳೆಸಿದ್ದಾನೆ. ಬಸ್ಸನ್ನ ಚೇಂಜ್ ಮಾಡ್ತಾನೆ, ಜೊತೆಗೆ ಬಟ್ಟೆ ಬದಲಿಸ್ತಾನೆ. ಮೊದಲಿಗೆ ಶರ್ಟ್ ಹಾಕಿದ್ದಂತಹ ಶಂಕಿತ ಬಾಂಬರ್ ತದನಂತರ ಆತನ ಸುಳಿವು ಸಿಗಬಾರ್ದು ಅಂತ ಟೀ ಶರ್ಟ್ ಹಾಕೊಂಡು ಆತ ಧರಿಸಿದ್ದ ಕ್ಯಾಪ್, ಮಾಸ್ಕ್, ಗ್ಲೌಸ್ ಎಲ್ಲವನ್ನೂ ಬಿಟ್ಟು ಬಳ್ಳಾರಿಗೆ ಹೋಗ್ತಾನೆ. ಬಳ್ಳಾರಿಯ ಬಸ್ ನಿಲ್ದಾಣದಲ್ಲಿ ಆತ ಓಡಾಟ ನಡೆಸಿದ್ದ.
ಬೆಂಗಳೂರಿನ ರಾಮೇಶ್ವರಿ ಕೆಫೆಯಲ್ಲಿ ನಡೆದಿರ್ತಕ್ಕಂಥ ಬಾಂಬ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿ ತುಮಕೂರು ಸೇರಿದಂತೆ ಬಳ್ಳಾರಿ ಕೂಡ ಬಂದು ಹೋಗಿದ್ದ ಅನ್ನೋಂಥ ಮಾಹಿತಿ ಮೇರೆಗೆ ಎನ್ಐಎ ತಂಡ ನಿನ್ನೆ ತಡರಾತ್ರಿಯಿಂದ ಬಳ್ಳಾರಿಯ ಬಸ್ ನಿಲ್ದಾಣದಲ್ಲಿ ಸಾಕಷ್ಟು ತಪಾಸಣೆ ಮಾಡಲಾಗ್ತಿದೆ. ತಾವಿಲ್ಲಿ ನನ್ನ ಎಡಬಾಡುತ್ತಿರೋದು, ನಾವೀಗ ಬೆಂಗಳೂರಿನಿಂದ ಬಳ್ಳಾರಿಗೆ ಬಂದಿರತಕ್ಕಂಥ ಏನು ಬಸ್ ನಿಲ್ದಾಣ ಇದ್ದೇವೆ. ಈ ಬಸ್ಸು ಇಲ್ಲೆಲ್ಲ ಕಾಣ್ತಾ ಇದ್ದಾವಲ್ಲ, ಇದು ಮಂತ್ರಾಲಯದಿಂದ ಕಾರವಾರ ಕಡೆ ಹೋಗ್ತಕ್ಕಂಥ ಅಂಕಣದಲ್ಲಿ ನಾವಿದ್ದೇವೆ. ಇಲ್ಲಿಂದನೇ ಇದೇ ಬಸ್ ನಿಲ್ದಾಣದಿಂದ ಈ ಅಂಕಣದಿಂದನೇ ಅವನು ಬಳ್ಳಾರಿಯಿಂದ ಮಂತ್ರಾಲಯ ಗೋಕರ್ಣ ಹೋಗ್ತಕ್ಕಂಥ ಬಸ್ಸಲ್ಲಿ ಭಟ್ಕಳಕ್ಕೆ ಹೋಗಿದ್ದಾನೆ ಅನ್ನೋಂಥ ಮಾಹಿತಿ ಇದೀಗ ಲಭ್ಯ ಆಗ್ತಾಯಿದೆ. ತಾವಿಲ್ಲಿ ದೃಶ್ಯಗಳು ನೋಡ್ತಿರೋದು ಏನು ಈ ಎಲ್ಲ CCTVಗಳು ಏನು ಬಸ್ ನಿಲ್ದಾಣ ಇರ್ತಕ್ಕಂಥ 14 CCTV ಫುಟೇಜ್ಗಳೇನಿದ್ದಾವೆ ಎಲ್ಲದಲ್ಲೂ ಕೂಡ ತಪಾಸಣೆ ಮಾಡ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ. ಆದರೆ ಎಲ್ಲೋ ಒಂದು ಕಡೆ ಒಂದು CCTVಯಲ್ಲಿ ಈಗೇನು ದೃಶ್ಯಗಳು ನೋಡ್ತಿದ್ದೀರಾ, ಈ CCTVಯಲ್ಲಿ ಆರೋಪಿ ಸೆರೆಯಾಗಿದ್ದ ಅನ್ನೋಂಥ ಮಾಹಿತಿ ಮೇರೆಗೆ ಸಂಪೂರ್ಣವಾಗಿ ಚೆಕ್ ಮಾಡ್ತಕ್ಕಂಥ ಕೆಲಸ ಇಲ್ಲಿ ಮಾಡ್ತಾ ಇದ್ದಾರೆ. ಬಳ್ಳಾರಿ ಬಸ್ ನಿಲ್ದಾಣ ಇರ್ತಕ್ಕಂಥ 14 CCTVಯಲ್ಲಿ 8 CCTV active work ಮಾಡ್ತಾ ಇದ್ದಾವೆ. ಇನ್ನು 4-5 CCTVಗಳು ಅಷ್ಟಾಗಿ ಆ್ಯಕ್ಟಿವ್ ಇಲ್ಲ, ಅವು ನೀಟಾಗಿಲ್ಲ ಅನ್ನೋದರ ಮಾಹಿತಿ ಮೇರೆಗೆ ಸಂಪೂರ್ಣವಾಗಿ ಎಲ್ಲ ರೀತಿಯ ಪರಿಶೀಲನೆ ಮಾಡ್ತಾ ಇದ್ದಾರೆ. ಮತ್ತು ಬೆಂಗಳೂರು CCTV ಫುಟೇಜಲ್ಲಿ ಸಿಕ್ಕಂಥ ವಿಜುವಲ್ಸು ಮತ್ತು ಇಲ್ಲಿರ್ತಕ್ಕಂಥ ವಿಜುವಲ್ಸು ಎರಡಕ್ಕೂ ಸಾಮ್ಯತೆ ಮಾಡಿಕೊಂಡು ಅದೇ ಆರೋಪಿ ಇಲ್ಲಿಗೆ ಬಂದಿದ್ದ, ಇಲ್ಲಿಂದ ಬಸ್ ಹತ್ಕೊಂಡು ಮಂತ್ರಾಲಯ ಗೋಕರ್ಣ ಬಸ್ ಹತ್ಕೊಂಡು ಭಟ್ಕಳ ಅಥವಾ ಬೇರೆ ಕಡೆ ಎಲ್ಲಾದರೂ ಹೋಗಿದ್ದ ಅನ್ನೋದ್ರ ಮಾಹಿತಿ ಮೇರೆಗೆ ಒಂದು ಪರಿಶೀಲನೆ ಮಾಡ್ತಾ ಇದ್ದಾರೆ. ಇನ್ನು ಕಳೆದ 4-5 ತಿಂಗಳ ಹಿಂದೆ ಕೂಡ ಬಳ್ಳಾರಿಯಲ್ಲಿ NIA ತಂಡ ಒಂದು ದಾಳಿ ಮಾಡಿತ್ತು. ಓರ್ವ ಯುವಕ ಸೇರಿದಂತೆ 3-4 ಜನರು ಕೂಡ ಐಸಿಸ್ ನಂಟನ್ನು ಹೊಂದಿದ್ರು. ಹೀಗಾಗಿ ಅಂದು ಕೂಡ NIA ತಂಡ ಬಂದಂಥ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಣೆಯನ್ನು ಮಾಡಿತ್ತು. ಈ ರೀತಿ ಬಸ್ ನಿಲ್ದಾಣ ಇರ್ತಕ್ಕಂಥ ಫುಟೇಜನ್ನು ಚೆಕ್ ಮಾಡಿತ್ತು. ಈಗ ಈ ಆರೋಪಿ ಕೂಡ ಎಲ್ಲೋ ಒಂದು ಕಡೆ ಐಸಿಸ್ ನಂಟು ಲಿಂಕ್ ಇರ್ತಕ್ಕಂಥ ಈ ವ್ಯಕ್ತಿಗೂ ಆ ವ್ಯಕ್ತಿಗೂ ಏನು ಸಂಬಂಧ ಇತ್ತ ಅನ್ನೋದ್ರ ಬಗ್ಗೆ ಎಲ್ಲ ರೀತಿಯ ಮಾಹಿತಿಯನ್ನು NIA ತಂಡ ಕಲೆ ಹಾಕ್ತದೆ. ಸ್ಥಳೀಯ ಪೊಲೀಸರು ಕೂಡ ಏನು NIA ತಂಡದ ಅಧಿಕಾರಿಗಳಿಗೆ ಸಾಥ್ ನೀಡಿದ್ದು, ನಿನ್ನೆ ತಡರಾತ್ರಿಯಿಂದ ಈವರೆಗೂ ಕೂಡ ಬಳ್ಳಾರಿಯ ಬಸ್ ನಿಲ್ದಾಣದಲ್ಲೇ ಉಳಿದುಕೊಂಡು ಎಲ್ಲ ರೀತಿಯ ತಪಾಸಣೆಯನ್ನು ಮಾಡ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಶ್ರೀನಿವಾಸ್ ಜೊತೆ Narasimhamurthy, Asianet Suvarna News, Ballari.
S, ಶಂಕಿತ ಬಾಂಬರ್ ಬೆಂಗಳೂರು ಟು ಬಳ್ಳಾರಿಯವರೆಗೆ ಎಲ್ಲೆಲ್ಲಿ ಪ್ರಯಾಣ ಬೆಳೆಸ್ದ ಅನ್ನೋದರ ಸಂಪೂರ್ಣ ಮಾಹಿತಿಯನ್ನ ಈಗ ತನಿಖಾಧಿಕಾರಿಗಳು ಪಡೆದುಕೊಂಡಿದ್ದಾರೆ. ಸಿಸಿಟಿವಿ ಫುಟೇಜ್ ಅನ್ನ ಪಡೆದಿದ್ದಾರೆ. ಆ ನಿಟ್ಟಿನಲ್ಲಿ ಈಗ ತನಿಖೆ ಮುಂದುವರಿಸಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.